ದೇಗಾಂವ್ ಅರಣ್ಯ ಸಮ ಸರ್ವೆ ನಂಬರಲ್ಲಿ ಟು ಒಂದು ಟು ಮೂವತ್ತೈದು ಎಕರೆ ಅರಣ್ಯ ಪ್ರದೇಶವನ್ನು ಅತಿಕ್ರಮಣ ಮಾಡಿ ರೈತರು ಬೆಳೆ ಬೆಳೀತಾ ಇದ್ದರು. ಅದರ ಪ ಉಪ ಇದರಿಂದ ನಮ್ಮ ಸಿ ಸಿ ಎಫ್ ಕೋರ್ಟಲ್ಲಿ, ಎ ಸಿ ಎಫ್ ಕೋರ್ಟಲ್ಲಿ ಸಹಿತ ಅರಣ್ಯ ಇರೋದ್ರಿಂದ ಅದು ಅವರ ಅಗೇನೆಸ್ಟ್ ಆದೇಶ ಹೊರಬಿದ್ದಿತ್ತು. ಆದೇಶದ ಪ್ರಕಾರ ನಾವು ಇವತ್ತು ಇಲ್ಲಿ ಎವಿಕ್ಷನ್ ಮಾಡೋಕೆ ನಮ್ಮ ಸಿಬ್ಬಂದಿಗಳು, ಅರ ಆರಕ್ಷಕ ಇಲಾಖೆಯವರು ಮತ್ತು ಅರಣ್ಯ ಇಲಾಖೆಯವರೆಲ್ಲ ಸೇರಿಕೊಂಡು ಇಲ್ಲಿ ಬಂದಿದ್ವಿ. ಬಟ್ ಇವ್ರು ರೈತರು ಸ್ವಲ್ಪ ಅವ್ರ ಬೆಳೆ ಕೈಯಲ್ಲಿ ಇರುವುದರಿಂದ ಬೆಳೆ ಬೆಳೆ ನಮಗೊಂದು ಹದಿನೈದು ದಿವಸ, ಒಂದು ಇಪ್ಪತ್ತು ದಿವಸ ಅವಕಾಶ ಕೊಡ್ರಿ, ಒಂದನ್ನು ಬೆಳೆ ತಕೊಂಡ್ಮೇಲೆ ನಾವು ನಿಮ್ಮ ಜಾಗವನ್ನು ನಿಮಗೆ ವಾಪ ವಾಪಸ್ ಕೊಡ್ತೀವಿ ಅಂತ ಹೇಳಿ ವಿನಂತಿ ಮಾಡ್ಕೊಂಡಿದ್ದಾರೆ. ಆ ವಿನಂತಿ ಪ್ರಕಾರ ನಾವು ಸಡನ್ ಆಗಿ ಅದನ್ನು ನಾವು ಅವರಿಗೆ ನಮ್ಮ ಕಾಯ್ದೆ ಕಾನೂನು ಬಗ್ಗೆ ಏನಿದೆ ಅದನ್ನೆಲ್ಲ ತಿಳುವಳಿಕೆ ಹೇಳಿದ್ವಿ ಅವರಿಗೆ. ಅವರು ಅದಕ್ಕೆ ಒಪ್ಕೊಂಡಿದ್ದಾರೆ. ಅದೇ ರೀತಿ ನಮ್ಮ ಬೌಂಡ್ರಿ, ಅರಣ್ಯ ಪ್ರದೇಶನ ಬೌಂಡ್ರಿಯನ್ನು ನೀವು ಫಿಕ್ಸ್ ಮಾಡಿಕೊಡ್ರಿ, ಒಳಗಡೆ ಬೆಳೆ ಒಳಗಡೆ ಬೆಳಿಬೇಕಾದ್ರೆ ಒಂದು ಹದಿನೈದು ದಿವಸ ಟೈಮ್ ಕೊಡ್ರಿ ಅಂತ ಹೇಳಿದಾರೆ. ಆ ಥರ ನಮ್ಮ ಇಲಾಖೆಯವರು ನಮ್ಮ ಹಿರಿಯ ನಮ್ಮ ಜೊತೆ ಎಲ್ಲ ಡಿಸ್ಕಸ್ ಮಾಡಿ ಅದಕ್ಕೊಂದು ಅವಕಾಶ ಮಾಡಿಕೊಡ್ಬೇಕಂತ ಒಂದು ಅವಕಾಶ ಕೊಟ್ಟಿದ್ದೀವಿ.